ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಮ್ಮ ಅಡುಗೆ ಮನೆ ಅಂದವಾಗಿ ಕಾಣಬೇಕು ಅಂದರೆ ಈ ಮಲ್ಟಿ ಸ್ಟೋರ್ ಶಾಪ್ಗೆ ವಿಸಿಟ್ ಮಾಡಿ. ಇಲ್ಲಿ ಸಿಗುವಂಥ ಪ್ರಾಡಕ್ಟ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಎಲ್ಲ ಬ್ರ್ಯಾಂಡೆಡ್ ಐಟಮ್ಸ್ ಆಗಿರುತ್ತೆ. ಎಕಾನಮಿ ಪೀಪಲ್ಸ್ ಕೂಡ ಬಂದು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಇವಾಗಂತೂ ನ್ಯೂ ಇಯರ್ಗೋಸ್ಕರ ಹೊಸ ಆಫರ್ಸ್ನ ಕಾಂಬೋ ಆಫರ್ ಬಿಟ್ಟಿದ್ದಾರೆ. ಪಾಂಪ್ಲೆಟಲ್ಲಿ ಮೆನ್ಷನ್ ಆಗಿರುವಂಥ ಪ್ರತಿಯೊಂದು ಪ್ರಾಡಕ್ಟ್ಸು ಕಾಂಬೋ ಆಫರಲ್ಲಿ ಎರಡು ಸಾವಿರದ ಇಪ್ಪತ್ತಾರು ರೂಪಾಯಿಗೆ ಸಿಗುತ್ತೆ. ತುಂಬಾ ಪ್ರಾಡಕ್ಟ್ಸ್ ಚೆನ್ನಾಗಿದೆ, ಎಲ್ಲವೂ ಲೇಟೆಸ್ಟ್ ಕಲೆಕ್ಷನ್ಸ್ ಆಗಿರುತ್ತೆ. ಎಲ್ಲ ಹೊಸ ಹೊಸ ಥರ ಡಿಸೈನ್ಸೇ ಬಂದಿದೆ. ಕೆಲವೊಂದು ಲೇಟೆಸ್ಟ್ ಕಲೆಕ್ಷನ್ಸ್ ನೀವು ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರ, ಅದೆಲ್ಲವೂ ನಿಮಗೆ ಈ ಶಾಪಲ್ಲಿ ಸಿಗುತ್ತೆ. ನಿಮಗೆ ಶಾಪ್ಗೆ ವಿಸಿಟ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ನೀವು ಕೊರಿಯರ್ ಮುಖಾಂತರ ಎಲ್ಲವನ್ನು ತರಿಸ್ಕೊಳ್ಬೋದು. ವಿಡಿಯೋ ಕಾಲ್ ಆಪ್ಷನ್ ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಯಾವ್ದಾದ್ರು ಪ್ರಾಡಕ್ಟ್ ಬೇಕು ಅಂದರೆ ವಿಡಿಯೋ ಕಾಲ್ ಮಾಡಿ ಅವ್ರನ್ನ ಕೇಳಿ ಅವರೆಲ್ಲವನ್ನು ತೋರಿಸ್ತಾರೆ. ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ಅವೈಲೇಬಲ್ ಇದೆ. ಇವತ್ತಿನ ವಿಡಿಯೋಲಿ ತೋರಿಸುವಂಥ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿಲ್ಲ, ಎಕಾನಮಿ ಪ್ರೈಸ್ ಆಗಿರುತ್ತೆ, ಹಾಗೆಯೇ ಲೇಟೆಸ್ಟ್ ಕಲೆಕ್ಷನ್ಸ್ ಆಗಿರುತ್ತೆ. ಅದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತಿನ ವಿಡಿಯೋ ಮಾಡ್ತಿರೋದು ರಾಧಾಕೃಷ್ಣ ಎಂಟರ್ಪ್ರೈಸಸ್. ಈ ಶಾಪ್ ಲೊಕೇಟ್ ಆಗಿರೋದು I T I layout, Mallathalli, ಬ್ಯಾಂಗ್ಳೂರಲ್ಲಿ. ನಿಯರೆಸ್ಟ್ ಲೊಕೇಶನ್ ಬಂದು ಅಂಬೇಡ್ಕರ್ ಕಾಲೇಜ್ ಆಗಿರುತ್ತೆ. ಈ ಶಾಪ್ನಲ್ಲಿ ತುಂಬಾ ಪ್ರಾಡಕ್ಟ್ಸು ಎಕಾನಮಿ ಪ್ರೈಸ್ಗೆ ಸಿಗುತ್ತೆ ಅಂತ ಹೇಳಿದ್ದೀನಿ. ಅದರಿಂದ ನೀವು ಶಾಪ್ಗೆ ವಿಸಿಟ್ ಮಾಡಿದ್ರೆ ಎಲ್ಲವನ್ನೂ ಕೂಡ ನೋಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ, ಹಾಗೆ ಪ್ರೈಸ್ ಎಷ್ಟು ಅಂತ ತಿಳ್ಕೊಳ್ಳೋಣ. ಅದರಿಂದ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ನಿಮಗೆ ಕೆಲವೊಂದು ಶಾಪಲ್ಲಿ ಪ್ರೈಸೇ ಹೇಳೋದಿಲ್ಲ, ಹಾಗೆ ವಿಡಿಯೋ ಮಾಡಿ ತೋರಿಸ್ತಾರೆ. ಆದರೆ ಈ ಶಾಪಲ್ಲಿ ಎಲ್ಲದಕ್ಕೂ ಪ್ರೈಸ್ ಹೇಳಿದ್ದಾರೆ. ಅದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಶಾಪ್ ನೇಮ್ ಬಂದು ರಾಧಾಕೃಷ್ಣ ಎಂಟರ್ಪ್ರೈಸಸ್.
ಓಕೆ.
ಅಡ್ರೆಸ್ ಬಂದು I T I Layout, Mallathalli, Nagarbhavi, ಸರಿನಾ?
ಹ್ಮ್ ಹ್ಮ್ ಹ್ಮ್
ದೀಪಾ ಕಾಂಪ್ಲೆಕ್ಸ್ ರೋಡಲ್ಲಿ ಬರುತ್ತೆ.
ಹ್ಮ್
ದೀಪಾ ಕಾಂಪ್ಲೆಕ್ಸ್ ರೋಡು, ನಮ್ಮ shop opposite Sangeetha mobile store ಇದೆ.
ಹ್ಮ್
ಸೊ ಮೇನ್ ರೋಡ್ ಇಂದ ಬಂದ್ರೆ ಫಸ್ಟ್ ಅಂಬೇಡ್ಕರ್ ಕಾಲೇಜ್ ಸಿಗುತ್ತೆ. ಸ್ವಲ್ಪ ಮುಂದೆ ಬಂದ್ರೆ Bharat petrol pump. Bharat petrol pump ಅಲ್ಲಿ ರೈಟ್ ತಗೊಂಡ್ಬಿಟ್ಟು ಅಪ್ ತಗೊಳ್ಳಿ. ಅಪ್ ತಗೊಂಡ್ಬಿಟ್ಟು ಸ್ವಲ್ಪ ಮುಂದೆ ಬಂದ್ರೆ ಲೆಫ್ಟ್ ಸೈಡ್ ಅಲ್ಲಿ ನಮ್ಮ ಸ್ಟೋರ್ ಬರುತ್ತೆ.
ಓಕೆ.
ಚಾಪಿಂಗ್ ಬೋರ್ಡ್ ಅಲ್ಲಿ ನೋಡಿ, ಅಷ್ಟೊಂದು ವೆರೈಟಿ ಬರುತ್ತೆ. ಇದೊಂದು ಶೇಪ್ ಇದೆ, ಇದೊಂದು ಶೇಪ್ ಇದೆ, ಹೊಸ ಶೇಪು.
ಹ್ಮ್ ಹ್ಮ್ ಹೌದು, ಚೆನ್ನಾಗಿದೆ ನೋಡಿ ಇದು.
ಇದು ರೆಗ್ಯುಲರ್ ಶೇಪ್. ಅದ್ ಬಿಟ್ರೆ ಸ್ಟೀಲ್ ಅಲ್ಲಿ ಒಂದು ರೌಂಡ್ ಶೇಪ್ ಇದೆ, ಚೆನ್ನಾಗಿದೆ ನೋಡಿ.
ಹ್ಮ್ ಹಾ ಓ, ರೌಂಡ್ ಶೇಪ್ ಬಂದಿದೆ ಇವಾಗ. ಸೊ ಯೂಶಲಿ ನಾವು ಸ್ಕ್ವೇರ್ ಅಲ್ಲಿ ನೋಡಿರ್ತಿದ್ವಿ.
ಇದು ಒಂದು ತುಂಬಾ ಬೆನಿಫಿಟ್ ಚಾಪಿಂಗ್ ಬೋರ್ಡ್. ಇದು ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ ನಿಮ್ಗೆ. ಇದ್ರಲ್ಲಿ ಸುಮಾರು ಸೈಜ್ ಇದೆ.
ಹ್ಮ್
ನಾನು ನಿಮ್ಗೆ ಮಿನಿ ಸೈಜ್ ತೋರಿಸಿದೀವಿ.
ಓಕೆ.
ಇದು counter chopping board. So counter ಹಿಂಗ್ ಅಡ್ಜಸ್ಟ್ ಅಟ್ಯಾಚ್ ಮಾಡ್ಬೋದು.
ಹ್ಮ್
ಈ ತರ ಏಜಸ್ ಬರುತ್ತೆ.
ಅಟ್ಯಾಚ್ ಮಾಡಿ. ಓಕೆ. ಹ್ಮ್ ಹ್ಮ್ ಹ್ಮ್
ಅದ್ ಬಿಟ್ರೆ ಇದರಲ್ಲಿ ವೆಜಿಟೇಬಲ್ ಕಟ್ ಮಾಡಬಹುದು, ಪ್ಲಸ್ ಏನಾದ್ರೆ ಚಪಾತಿ ಹಿಟ್ಟು ಕಲ್ಸ್ಬೋದು.
ಚಪಾತಿ ಹಿಟ್ಟು ಕಲಿಸ್ಬೋದು. okay.
So all in one use ಆಗುತ್ತೆ, ತುಂಬಾ ಚೆನ್ನಾಗಿದೆ.
ಹ್ಮ್ ಓಕೆ.
ತ್ರೀ not four ಅಲ್ಲಿ ಮೇಕಿಂಗ್ ಆಗಿರೋ ಪ್ರಾಡಕ್ಟ್ ಒಳ್ಳೆ ಕ್ವಾಲಿಟಿ ಇದೆ. ಇದರಲ್ಲಿ ಬೇಜಾನ್ ಸೈಜಸ್ ಇದೆ.
ಹ್ಮ್
ಇದು ತ್ರೀ ಹಂಡ್ರೆಡ್ ಇಂದ ಹಿಡಿದು ಸಿಕ್ಸ್ ಹಂಡ್ರೆಡ್ ವರೆಗೂ ಇರುತ್ತೆ. ಸುಮಾರು ಒಂದು ಐದಾರು ಸೈಜಸ್ ಇದೆ.
ಸರ್, ಇದೇನ್ ಪ್ರೈಸ್ ಆಗುತ್ತೆ ಸರ್ ನೀವು ಇಟ್ಕೊಂಡಿರೋದು?
ಮೇಡಮ್, ಇವಾಗ ನಮ್ಮ ಹತ್ರ ಇರೋದು ತ್ರೀ ಹಂಡ್ರೆಡ್ ರುಪೀಸ್ ಬಿಡುತ್ತೆ ಅಷ್ಟೇ. ಬಟ್ ಇದು ದೊಡ್ಡ ಸೈಜ್ ಆದ್ರೆ four hundred.
ಓಕೆ
Next last size large, ಅದೊಂದು ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಅಷ್ಟೇ.
ಓಕೆ.
ಆ, ಇದಕ್ಕೆ ಒಳ್ಳೆ ವಾರಂಟಿ, ಫೈವ್ ಇಯರ್ಸ್ ವಾರಂಟಿ ಇರುತ್ತೆ ಸ್ಟೀಲ್ ಅಲ್ಲಿ.
ಓ, ಅದಕ್ಕೂ ವಾರಂಟಿ ಇದೆಯಾ?
ಹೌದು, ಹಂಡ್ರೆಡ್ ಪರ್ಸೆಂಟ್. ಯಾಕೆಂದ್ರೆ ಪ್ಯೂರ್ ಸ್ಟೀಲ್ ಅಲ್ಲಿ ಮೇಕಿಂಗ್ ಆಗಿರೋದು, ಒಳ್ಳೆ ಕ್ವಾಲಿಟಿ ಇದೆ.
ಸೊ ಇದು ನೋಡಿ, ನೀವು ಹ್ಯಾಂಗ್ ಕೂಡ ಮಾಡ್ಕೊಳ್ಬೋದು. ಚಾಪಿಂಗ್ ಬೋರ್ಡ್ ಇದೆ, ರೌಂಡ್ ಚಾಪಿಂಗ್ ಬೋರ್ಡ್ ಇದು.
ಹೌದು, ಹೆಂಗ್ ಮಾಡ್ಬೋದು, ರೌಂಡ್ ಶೇಪ್ ಇದೆ, ಚೆನ್ನಾಗಿದೆ.
ಹ್ಮ್ ಚೆನ್ನಾಗಿದೆ ನೋಡಿ ಇದೊಂಥರ.
ಹ್ಮ್
ಸರ್, ಇದೇನ್ ಪ್ರೈಸ್ ಆಗ್ಬೋದು ರೌಂಡ್ ಚಾಪಿಂಗ್ ಬೋರ್ಡ್?
ಹಾ ಇದು ಮೇಡಮ್ ನಿಮಗೆ three hundred and fifty rupees ಆಗುತ್ತೆ ಅಷ್ಟೇ.
Okay ಸರ್, ಇದೇನ್ ಸರ್ ಪಕ್ಕದಲ್ಲಿ ಇಟ್ಟಿರೋದು? ತುಂಬಾ ಚೆನ್ನಾಗಿದೆ.
ಇದು ಚಪಾತಿ ಲಟನ್ಗೆ actually plus chapati maker full white ಇದೆ, ಚೆನ್ನಾಗಿದೆ, ಸ್ವಲ್ಪ ಡಿಫ್ರೆಂಟ್ ಐಟಮ್ ಇದೆ.
ಹ್ಮ್ ಹ್ಮ್ maker okay. ಹಾ ಹಾ ಸರ್ ಏನ್ ಮೆಟೀರಿಯಲ್ ಸರ್ ಇದು?
ಸಿಲಿಕಾನ್ ಅಲ್ಲಿ ಮೇಕಿಂಗ್, ಪ್ಲಾಸ್ಟಿಕ್ ಇದೆ, ಎಕೋಲಿಕ್ ವೇರ್ ಪ್ಲಾಸ್ಟಿಕ್ ಅಂತ ಬರುತ್ತೆ, ಅನ್ಬ್ರೇಕಬಲ್ ಇದೆ.
ಹಾ ಓಕೆ. ಹಾ ಹಾ ಓಕೆ. ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ ಅದು, ಹೊಸ ತರ ಬಂದಿದೆ ಸರ್.
ಹ್ಮ್
ಇದು ವೆಯ್ಟ್ ತಡೀತಾ ಸರ್ ಚಪಾತಿ ಲಟ್ಸಿದ್ರೆ ನಮ್?
ಹಂಡ್ರೆಡ್ ಪರ್ಸೆಂಟ್ ತಡೆಯುತ್ತೆ ಮೇಡಮ್, ತುಂಬಾ ಚೆನ್ನಾಗಿದೆ, ಯೂನಿಕ್ ಆಗಿ ಐಟಮ್ ಇದೆ.
ಹಾ ಹಾ ಓಕೆ. ನೋಡಿ ಎಷ್ಟು ಚೆನ್ನಾಗಿದೆ ಸರ್.
ಹ್ಮ್
ಸೆಟ್ ತಗೊಳ್ಬೇಕಾ ಇದು?
ಏನಿಲ್ಲ ಮೇಡಮ್, ಸೆಟ್ ಅಂತ ಏನಿಲ್ಲ, ಸಿಂಗಲ್ ಇದೆ. ಸೆಟ್ ತಗೊಂಡ್ರೆ ಮತ್ತೆ ಸ್ವಲ್ಪ ಕಮ್ಮಿ ಆಗಿ ಕೊಡ್ತೀವಿ, ಬಟ್ ಇದೆಲ್ಲ ಸಿಂಗಲ್ ಸಿಂಗಲ್ ಇರುತ್ತೆ.
ಹೌದು. ಹ್ಮ್ ಸರ್ ಏನ್ ಪ್ರೈಸ್ ಆಗುತ್ತೆ ಸರ್ ಇವೆರಡನ್ನು ಚಪಾತಿದು?
ಹ್ಮ್ ಇದು ಎರಡು ಸೇರಿಸಿ ಮೇಡಮ್ ನಿಮಗೆ ಪ್ರೈಸು ಏಟ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ. ಇದು ಪ್ಲಸ್ ಹೌದು,
ತುಂಬಾ ಚೆನ್ನಾಗಿದೆ ನೋಡಿ. ಸೊ ಇದೆಲ್ಲ ಮಾಡ್ಯುಲರ್ ಕಿಚನ್ಗೆ ತುಂಬಾ ಚೆನ್ನಾಗಿ ಸೆಟ್ ಆಗುತ್ತೆ.
ಚೆನ್ನಾಗಿದೆ, ಸ್ವಲ್ಪ ಡಿಫ್ರೆಂಟ್ ಆಗಿ ಐಟಮ್ ಇದೆ.
ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ ಇದು, ಹೊಸ ತರ. ಸರ್ ಇದ್ರಲ್ಲಿ ಒಂದೇ ಸೈಜ್ ಸೈಜಸ್ ಸಿಗುತ್ತಾ?
ಇಲ್ಲ ಮೇಡಮ್, ಇದ್ರಲ್ಲಿ ಒಂದೇ ಸೈಜ್ ಇರುತ್ತೆ ಅಷ್ಟೇ.
ಒಂದೇ ಸೈಜ್. ಓಕೆ, ಸೂಪರ್ ಸರ್ ಅದು.
ಇದು ರೋಟಿ ಪ್ರೆಸರ್, ನೀವು ಎಲ್ಲ ಮನೆಯಲ್ಲಿ ನೋಡಿರ್ಬೋದು, ಹಳೆ ಕಾಲ ಐಟಮು.
ಹ್ಮ್ ಹ್ಮ್
ನೋಡಿ ಇವಾಗ ನಾನು ನಿಮಗೆ ಲೇಟೆಸ್ಟ್ ಐಟಮ್ ಒಂದು ತೋರಿಸ್ತೀವಿ.
ಆಮೇಲೆ ತುಂಬಾ ಹೆವಿ ಸರ್ ಇದು, ತೆಗಿಯೋದಕ್ಕೆ ಆಗೋದಿಲ್ಲ ಲೇಡೀಸ್ಗೆ.
ಇದು ಹೆವಿ ಇದೆ, ಸ್ವಲ್ಪ ಮೇಂಟೆನೆನ್ಸ್ ಇರುತ್ತೆ ಮೆಟಲ್ದು.
ಹ್ಮ್
ಇವಾಗ ನಾನು ಒಳ್ಳೆ ಐಟಮ್ ನಿಮಗೆ ಶೋ ಮಾಡ್ತೀನಿ ನೋಡಿ.
ಓಕೆ.
ವುಡನ್ ಅಲ್ಲಿ ಮೇಕಿಂಗ್ ಆಗಿರೋದು, ವಾಟರ್ ಪ್ರೂಫ್.
ಹಾ ಹಾ ಸರ್ ಹೆಂಗ್ ವಾಟರ್ ಪ್ರೂಫ್ ಇದು?
ಹೌದು madam, hundred percent water proof ಇದೆ, ತುಂಬಾ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಇದೆ.
ಹಾ ನೋಡಿ.
ಇದು ನಿಮಗೆ ಮಲ್ಟಿ ಯೂಸ್ ಆಗುತ್ತೆ.
ಹ್ಮ್ ಚಪಾತಿ, ಪೂರಿ, ಹೋಳಿಗೆ, ಜೋಳದ ರೊಟ್ಟಿ,
ರೋಟಿ, ಚಪಾತಿ, ಪೂರಿ, ಅಕ್ಕಿ ರೊಟ್ಟಿ, ಹೋಳಿಗೆ, ರಾಗಿ ರೊಟ್ಟಿ, ಜೋಳ ರೊಟ್ಟಿ ಎಲ್ಲ ಮಾಡ್ಬೋದು ನೋಡಿ.
ಸೊ ಎಲ್ಲ ಮಾಡೋದು. ಅಯ್ಯೋ ಮಲ್ಟಿಪರ್ಪಸ್ ಆಗತ್ತೆ ಇದು.
ಹೌದು, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಮೇಡಮ್, ಬೆಸ್ಟ್ ಕ್ವಾಲಿಟಿ ಇದೆ.
ಹ್ಮ್ ಆಮೇಲೆ ಮೇನ್ ಲೈಟ್ ವೇಟ್ ಇದೆ ನೋಡಿ. ನೋಡಿ ಸಿಂಗಲ್ ಹ್ಯಾಂಡಲ್ ಎತ್ಕೋಬಹುದು ನಾವು, ಆ ತರ ಇದೆ ಇದು ನೋಡಿ.
ಹೌದು, ಲೈಟ್ ವೇಟ್ ಇದೆ, ಸಿಂಗಲ್ ಹ್ಯಾಂಡಲ್ ಇದೆ, ಸ್ವಲ್ಪ ನೋಡೋಕೆ ಚೆನ್ನಾಗಿದೆ. ಆಮೇಲೆ ಯೂಸ್ ಮಾಡೋಕೆ ಈಜಿ ಇದೆ.
ಹೌದು, ಹ್ಯಾಂಡಿ ಆಗಿದೆ.
ಇಲ್ಲಿ ಒಂದು ಹ್ಯಾಂಡಲ್ಸ್ ಬರುತ್ತೆ, ನಿಮ್ಗೆ ಆರಾಮಾಗಿ ಇಡ್ಬೋದು.
ಹ್ಮ್
ನೋಡಿ, ನಾನು ಫುಲ್ ಶೋ ಮಾಡ್ತೀನಿ ನಿಮಗೆ, ಒಳ್ಳೆ ಕ್ವಾಲಿಟಿ ಇದೆ.
ಹ್ಮ್
ಆಮೇಲೆ ಇದು ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತೀವಿ ನಿಮಗೆ, just eight hundred and fifty rupees madam ಅಷ್ಟೇ.
sir ಏನ್ ಪ್ರೈಸ್ ಆಗ್ಬೋದು? ಓ ಓಕೆ
ಇದರಲ್ಲಿ ಸೈಜಸ್ ಬರುತ್ತೆ, ಇದೊಂದು ಮಿನಿ ಸೈಜ್ ಇದೆ, ನೆಕ್ಸ್ಟ್ ದೊಡ್ಡ ಸೈಜ್ ತೌಸಂಡ್ ರುಪೀಸ್ ಆಗುತ್ತೆ.
ಓಕೆ.
ಎರಡು ಸೈಜ್ ಬರುತ್ತೆ ನಿಮಗೆ, ಮಿನಿ, ಮೀಡಿಯಂ.
ಹ್ಮ್ ಹ್ಮ್ ಅಷ್ಟು ಜಸ್ಟ್ ಇಟ್ಬಿಟ್ಟು ಪ್ರೆಸ್ ಮಾಡೋದು ಅಷ್ಟೇ ಅಲ್ಲ?
ಹೌದು ಮೇಡಮ್, ಅಷ್ಟೇ, ಹಾಕ್ಬಿಟ್ಟು ಪ್ರೆಸ್ ಮಾಡೋದು.
ಹ್ಮ್ ಸೊ ನಾವು ಎಷ್ಟಾಗ್ಲ ಬೇಕಾದ್ರೂ ಮಾಡ್ಕೊಳ್ಬೋದು ಇದರಲ್ಲಿ.
ಹೌದು ಹೌದು, ಮಾಮೂಲಿ ರೆಗ್ಯುಲರ್ ಸೈಜ್ ಬರುತ್ತೆ ನಿಮಗೆಲ್ಲ.
ಓಕೆ ಓಕೆ ಸರ್ ಇದು
ಇದು ಮೇಡಮ್ ಸೇವ್ಗೆಗಳು.
ಶಾವಿಗೆ ಹೊರಡು
ಹಾಂ, ರೆಗ್ಯುಲರ್ ಎಲ್ಲೆಲ್ಲಿ ಇರುತ್ತೆ, ಇದೊಂದು ಡಿಫ್ರೆಂಟ್ ಆಗಿದೆ, ವಿತ್ ಕಲರ್ಫುಲ್ ಇದೆ. ನೋಡಿ, ನಾನು ಶೋ ಮಾಡ್ತೀವಿ, ತುಂಬ ಚೆನ್ನಾಗಿದೆ.
ಐರನ್ದ ಇದು?
ಹೌದು ಮೇಡಮ್, ಐರನ್ ಬರುತ್ತೆ, ಬಟ್ ಒಳ್ಳೆ ಕ್ವಾಲಿಟಿ ಇದೆ.
ಹ್ಮ್ ಹೆವಿ ಕ್ವಾಲಿಟಿ ಅನ್ಸುತ್ತೆ
ಹೌದು, ನೋಡೋಕ್ಕೆ ಯೂನಿಕ್ ಆಗಿದೆ, ತುಂಬ ಡಿಫ್ರೆಂಟ್ ಆಗಿ ಬರುತ್ತೆ.
ನೋಡಿ, ಎಷ್ಟು ಹೆವಿ ಇದೆ ಇದು ಸರ್. ಇದೆಲ್ಲ ಜೋಡಿಸ್ಬಿಟ್ಟು ತೋರಿಸ್ತೀರಾ?
ಹಾಂ ಮೇಡಮ್, ನಾನೆಲ್ಲ ಜೋಡಿಸ್ಬಿಟ್ಟು ತೋರಿಸ್ತೀವಿ ನಿಮಗೆ.
Okay okay
actually full setup ಮಾಡ್ತೀವಿ ಮೇಡಮ್. ಅವಾಗ ನಿಮ್ ಹೌದು ಮೇಡಮ್, ಫಿಕ್ಸ್ ಮಾಡಿದ್ದೀವಿ.
ಸರ್ ಎಲ್ಲ ಫಿಕ್ಸ್ ಮಾಡಿದ್ದೀರಾ ಇದನ್ನ?
ಇದು ಸೇವಿಗೆ ಮೇಕರು, ಸೇವಿಗೆ ಬಿಟ್ಟು ಚಕ್ಲಿ ಆ ಥರ ಸುಮಾರು ಆಪ್ಷನ್ಸ್ ಇದೆ ನೋಡಿ.
ಹ್ಮ್ ಹ್ಮ್ ಹಾ
ಇದರಲ್ಲಿ ನಾನು ಪ್ಲೇಟ್ ಪ್ಲೇಟ್ ಯಾವ ಯಾವ್ದು ಇದೆ ತೋರಿಸ್ಕೊಡ್ತೀವಿ ಒಂದ್ಸತಿ ನಿಮಗೆ, ಅಷ್ಟೊಂದು ಆಪ್ಷನ್ಸ್ ಬರುತ್ತೆ.
ಹಾ ಓಕೆ. ತುಂಬಾ ಹೆವಿ ಇದೆಲ್ಲ ಸರ್ ಇದು, ಇವಾಗ ನೀಟಾಗಿ ಗ್ರಿಪ್ ಇರುತ್ತೆ.
ಹಾಂ, ಹೆವಿ ಇದೆ, ಫುಲ್ಲು ಅಲ್ಯೂಮಿನಿಯಂ ಅಲ್ಲಿ ಮೇಕಿಂಗ್ ಆಗಿರೋದು, ಒಂಥರ ಡಿಫ್ರೆಂಟ್ ಆಗಿದೆ ನೋಡಿ, ಯೂನಿಕ್ ಇದೆ, ಸ್ವಲ್ಪ ಕಲರ್ಸ್ ಇದೆ, ಚೇಂಜ್ ಚೆನ್ನಾಗಿದೆ.
ಹ್ಮ್ ಸೊ ಹಾ ಸೊ ಮೊದಲು ಅಲ್ಯೂಮಿನಿಯಂ ಅಂದ್ರೆ ಫುಲ್ ಅಲ್ಯೂಮಿನಿಯಂ ಬರ್ತಿತ್ತು, ಇವಾಗ ಕಲರ್ ಕೋಟಿಂಗ್ ಕೊಟ್ಟಿದ್ದಾರೆ.
ಹೌದು ಮೇಡಮ್, ಮೊದಲು ಬರುತ್ತೆ ಸ್ವಲ್ಪ ರೆಗ್ಯುಲರ್ ಸಿಂಗಲ್ ಕಲರ್ ನೋಡೋಕೆ ಚೆನ್ನಾಗಿರಲ್ಲ, ಇದು ಒಂಥರ ನೋಡೋಕೆ ಚೆನ್ನಾಗಿದೆ, ಬೆಟರ್ ಐಟಮ್ ಇದೆ, ಯೂಸ್ ಮಾಡೋಕೆ ತುಂಬಾ ಈಸಿ ಇದೆ ನೋಡಿ.
ಹೌದು. ಹ್ಮ್
ಹೆಂಗ್ ಮಾಡಿದ ತಕ್ಷಣ ಕೆಳಗೆ ಹೋಗುತ್ತೆ.
ಓಕೆ, ಸ್ವಲ್ಪ ಹ್ಯಾಂಡಿಯಾಗಿ ಕೂಡ ಇದೆ ನೋಡಿ, ವೆಯ್ಟ್ ಇಲ್ಲ, ಲೈಟ್ ವೇಟ್ ಇದೆ.
ಹೌದು, ಇದು ಫುಲ್ ರಿಮೂವ್ ಮಾಡ್ಬೋದು.
ಹಾ ಹಾ ನಾವು ಯೂಸ್ ಯೂಸ್ ಮಾಡಿದಾಗ ಮಾತ್ರ ಇದನ್ನ ಓಪನ್ ಮಾಡ್ಕೋಬಹುದು.
ಪ್ಯಾಕ್ ಮಾಡಿ ಇಡ್ಬೋದು. ಇದೊಂದು ಈ ಅಷ್ಟು ಬ್ಲೇಡ್ ಬರುತ್ತೆ ನೋಡಿ.
ಹ್ಮ್ ಇಷ್ಟು ಸಿಕ್ಸ್ ಪೀಸಸ್ ಬಂದಿದೆ ನೋಡಿ.
ಹೌದು ಹ್ಮ್ ಹಾ
ಸೊ ಇದೆಲ್ಲ ಚಕ್ಲಿ, ಕಾಯಿ ಚಕ್ಲಿ ಮಾಡೋದಕ್ಕೆ, ಇದು ತೆಂಕೋಳ್ ಮಾಡೋದಕ್ಕೆ ನೋಡಿ. ಇದು ಇದೆಲ್ಲ ಏನ್ ಮಾಡ್ತಾರೋ ಗೊತ್ತಿಲ್ಲ, ಅದು ಡಿಫ್ರೆಂಟ್ ಡಿಫ್ರೆಂಟ್ಸ್ ಬರುತ್ತೆ.
ಹೌದು ಮೇಡಮ್.
ಇದೆಲ್ಲ ಇದು ಸೇವ್ ಮಾಡೋದಕ್ಕೆ ನೋಡಿ, ಇದು ಸೇವ್.
ದಪ್ಪ ಸೇವ್ಗೆ, ಹೌದು, ಇದು ದಪ್ಪ ಸೇವ್ಗೆ, ಇದು ಸಣ್ಣ ಸೇವ್ಗೆ.
ಓಕೆ, ಹ್ಮ್ ಚೆನ್ನಾಗಿದೆ ನೋಡಿ ಸರ್. ಏನ್ ಪ್ರೈಸ್ ಆಗುತ್ತೆ ಇದೆಲ್ಲ?
ಇದು ಪ್ರೈಸು ಕಮ್ಮಿ ಇದೆ.
ಹಾ,
ಒಂದು ನಿಮಿಷ ಪ್ರೈಸ್ ನೋಡಿ ಹೇಳ್ತೀನಿ ನಿಮಗೆ. Just thousand four hundred rupees ಅಷ್ಟೇ.
ಓಕೆ.
ಈ ಥರ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ.
ಹ್ಮ್ ಹ್ಮ್
ಸೊ ನೀವು ಕಸ್ಟಮರ್ ಏನಾದರೂ ಇದು ನೋಡಿ ಆರ್ಡರ್ ಮಾಡ್ರೆ ನಾವು ಕೊರಿಯಲು ಮಾಡ್ತೀವಿ. ಡ್ಯಾಮೇಜ್ ಆಗೋದು ಗ್ಯಾರಂಟಿ ಕೊಡ್ತೀವಿ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ. ಸೇವು ವಿದೌಟ್ ಡ್ಯಾಮೇಜ್ ಪ್ರಾಡಕ್ಟ್ ಅವ್ರ ಮನೆ ಹತ್ರ ಹೋಗೋದ್ರ ನೀಟಾಗಿ ಪ್ಯಾಕ್ ಮಾಡಿ ಕಳಿಸ್ತೀವಿ. ಈ ಥರ ಪ್ಯಾಕಿಂಗ್ ಬರುತ್ತೆ.
ಸರ್ ನಿಮ್ದು ಶಿಪ್ಪಿಂಗ್ ಇದೆಯಲ್ಲ ಸರ್ ಹಾಗಾದ್ರೆ?
ಹಂಡ್ರೆಡ್ ಪರ್ಸೆಂಟ್ ಶಿಪ್ಪಿಂಗ್ ಇದೆ, ಶಿಪ್ಪಿಂಗ್ ಫ್ರೀ ಇದೆ.
ಫ್ರೀ. ಹಾಂ, okay
Ten to fifteen kilometres Bengaluru ಆದರೆ ಫ್ರೀ ಇರುತ್ತೆ. ಬೆಂಗಳೂರು ಔಟರ್ ಆದರೆ ಸ್ವಲ್ಪ ಚಾರ್ಜಸ್ ಇರುತ್ತೆ, ಮಿನಿಮಮ್ ಚಾರ್ಜಸ್ ತೊಗೊಂತೀವಿ, ಶಿಪ್ಪಿಂಗ್ ಫ್ರೀ ಇರುತ್ತೆ ಅಷ್ಟೇ.
ಓಕೆ ಸರ್, ಇವಾಗ ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ ಏನಿದೆ ಅಂತ.
ಹಾಂ ಓಕೆ ಮೇಡಮ್, ತೋರಿಸ್ತೀವಿ. ಇದೆಲ್ಲ ನಮ್ಮ ಶಾಪಲ್ಲಿ ರೆಗ್ಯುಲರ್ ಹೋಗೋದು ಸ್ಟೀಲ್ ಥಿಂಗ್ಸು. ನಾನು ನಿಮಗೆಲ್ಲ ಒಂದೊಂದು ಶೋಕೇಸ್ ಮಾಡ್ತೀವಿ.
ಓಕೆ, ಹಾಂ ಸರ್, ಇದೆಲ್ಲ ಏನು ಸರ್ ತುಂಬಾ ಚೆನ್ನಾಗಿದೆ, ಇದು ಕ್ಯೂಟ್ ಆಗಿದೆ.
ಎಲ್ಲ ಯೂನಿಕ್ ಆಗಿದೆ, ಚೆನ್ನಾಗಿದೆ ಮೇಡಮ್. ಇದು ಮಿನಿ ಪುಟ್ಟು ಮೇಕರು ನೋಡಿ,
ಹ್ಮ್ ಸೊ ಯೂಶಲಿ ಪುಟ್ಟು ಮೇಕರ್ ದೊಡ್ಡ ನೋಡಿರ್ತೀವಿ ನಾವು.
ದೊಡ್ಡದು. ಇದು ಮಿನಿ ಇದೆ.
ಹ್ಮ್
ನೀವು ಮಾಮೂಲಿ ನಿಮ್ಮಲ್ಲಿ ರೆಗ್ಯುಲರ್ ಯಾವುದೋ ಕುಕ್ಕರ್ ಇರುತ್ತಲ್ಲ, ಕುಕ್ಕರ್ ವಿಷಲಲ್ಲಿ ಅಟ್ಯಾಚ್ ಮಾಡಿಬಿಟ್ಟು ಇಡೋದು ನೋಡಿ, ಚೆನ್ನಾಗಿದೆ.
ಹಾ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಇದು,
ಇದೊಂದು ಪ್ಲೇಟ್ ಬರುತ್ತೆ.
ತುಂಬಾ ಚೆನ್ನಾಗಿದೆ ನೋಡಿ. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಇದಂತೂ. ಸರ್ ಏನ್ ಪ್ರೈಸ್ ಆಗುತ್ತೆ ಸರ್ ಇದು?
ಹಾಂ, ಇದು ಪ್ರೈಸು ಕಮ್ಮಿ ಇದೆ ಮೇಡಮ್ ನಿಮಗೆ, just two ninety nine ಅಷ್ಟೇ.
ಓಕೆ, ಹ್ಮ್ ಚೆನ್ನಾಗಿದೆ ನೋಡಿ, ಪುಟ್ಟು ಮೇಕರ್ ಅಂತೆ.
ಒಳ್ಳೆ ಕ್ವಾಲಿಟಿ, ಸ್ಟೀಲಲ್ಲಿ ಮೇಕಿಂಗ್ ಆಗಿರೋದು.
ಹ್ಮ್
Two ninety nine with one year warranty ನೋಡಿ.
okay
ಅದೇ ರೀತಿ ಇದು ಬ್ರಾಸ್ ಕುಟ್ಟಾಣಿ, ಇದು ಒಂಥರ ಡಿಫ್ರೆಂಟ್ ಶೇಪ್ ಇದೆ.
ಓಕೆ ನೋಡಿ ಚೆನ್ನಾಗಿದೆ ಅದು, ಕ್ಯೂಟ್ ಆಗಿದೆ.
ಸೇಮ್ ಇದರಲ್ಲಿ ಸ್ಟೀಲ್ ಬರುತ್ತೆ.
ಓಕೆ,
ಇದು ತ್ರೀ ನೈಟ್ ಟೂ ಅಲ್ಲಿ ಮೇಕಿಂಗ್ ಆಗಿರೋದು, ರೆಗ್ಯುಲರ್ ಇಲ್ಲ, ಪ್ಯೂರ್ ಸೇಲಂ ಸ್ಟೀಲ್ ಇದೆ. ಸುಮಾರು ಕುಟಾಣಿ ಏನಾಗುತ್ತೆ, ನಾವು ಕಸ್ಟಮರ್ ಕೆಲವರು ಪರ್ಚೇಸ್ ಮಾಡೋದಾದ್ಮೇಲೆ ಕುಟ್ಟ ತಕ್ಷಣ ಒಳಗಡೆ ರಸ್ಟ್ ಆಗ್ಬಿಡುತ್ತೆ.
ಹ್ಮ್
ಹಂಡ್ರೆಡ್ ಪರ್ಸೆಂಟ್ ರಸ್ಟ್ ಪ್ರೂಫ್ ಇದೆ. ರಸ್ಟ್ ಆದ್ರೆ ವಾಪಸ್ ತೊಗೊಂತೀವಿ, ರಸ್ಟ್ ಆಗೋದಿಲ್ಲ.
ಓಕೆ, ಇದ್ರ ಸೈಜಸ್ ಸಿಗುತ್ತಾ ದೊಡ್ಡದು ಚಿಕ್ಕ?
ಆಮೇಲೆ ಹಾಂ ಮೇಡಮ್, ಸುಮಾರು ಸೈಜ್ ಇದೆ. ಇದು ನಂಬರ್ ಫೋರ್ ಇದೆ. ನಂಬರ್ ಜೀರೋ ಇಂದ ಶುರು ಆಗುತ್ತೆ, ತುಂಬಾ ಚಿಕ್ಕದಾಗಿ ಜೀರೋ ಇಂದ ಸಿಕ್ಸ್ ವರೆಗೂ ಇರುತ್ತೆ.
ಹ್ಮ್ ಹ್ಮ್ ಓಕೆ,
ಇದು ಸಾಂಬಾರ್ ಪಾಟ್.
ಹಾ ಹಾ ಹಾಟ್ ಹಾಟ್ ಇರುತ್ತೆ ಇದರಲ್ಲಿ.
ಹೌದು, hot and cold sambar, milk, tea, coffee anyway use ಮಾಡ್ಬೋದು.
ಪಿ ಬರ್ಡ್ಸ್ ಕಂಪ್ನಿ ಇದು.
ಪೀಬರ್ಸ್ ಕಂಪ್ನಿದು twenty four hours hot and cold.
O okay,
Morning ಹಾಕಿದ್ರೆ ಈವ್ನಿಂಗ್ ವರೆಗೂ ಹಿಂಗಿರುತ್ತೆ, ಹಂಗೆ ಬಿಸಿ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬಿಸಿ ಇರುತ್ತೆ.
ಹಾ ಹಾ
ಅದಕ್ಕೆ ವಾರಂಟಿ ಕೊಡ್ತಿದ್ರೆ ಸೇಫ್ ಇದೆ.
ಸರ್ ಇದ್ರಲ್ಲಿ ಸೈಜಸ್ ಸಿಗುತ್ತಾ ಪಿ ಬರ್ಡ್ಸ್ ಅಲ್ಲಿ?
ಹೌದು ಮೇಡಮ್, ಸುಮಾರು ಸೈಜ್ ಇದೆ.
ಹಾ ಹಾ
ಇದು ನಾನು three hundred M L show ಮಾಡಿದ್ದೀನಿ ನಿಮಗೆ, ಫೈವ್ ಹಂಡ್ರೆಡ್ ಎಮ್ ಎಲ್ ಇದೆ ನೋಡಿ. ಇದೇ ರೀತಿ ಇದರಲ್ಲಿ ಒಂದು ಡಿಫ್ರೆಂಟ್ ಆಗಿ ಶೇಪ್ ಇದೆ.
ಓಕೆ, ಅದೊಂದು ಸಾಂಬಾರ್ ಜಾರ್ ಇದೆ ಸರ್.
ಇದು ಸೇಮ್ ಸಾಂಬಾರ್ ಜಾರು.
ಇದ್ರಲ್ಲಿ ಕಲರ್ ಸಿಗುತ್ತಾ ಬೇರೆ ಬೇರೆ?
ಹಾಂ ಮೇಡಮ್, ಸುಮಾರು ಕಲರ್ಸ್ ಇದೆ, ಒಂದು ಸಿಕ್ಸ್ ಟು ಏಟ್ ಕಲರ್ಸ್ ಬರುತ್ತೆ.
ಓಕೆ, ಸೊ ಅದೊಂದು ಹಾಫ್ ಲೀಟರ್ ಇಡ್ಸತ್ತೆ ಅದರಲ್ಲಿ.
ಹೌದು ಮೇಡಮ್, ಇದನ್ನು ತ್ರೀ ಫಿಫ್ಟಿ ಎಮ್ ಎಲ್ ಇದೆ, ಇದರಲ್ಲಿ ಫೈವ್ ಹಂಡ್ರೆಡ್ ಎಮ್ ಎಲ್ ಸಿಗುತ್ತೆ ನೋಡಿ.
ಹ್ಮ್ ಹ್ಮ್
ಇದೊಂದು ಯೂನಿಕ್ ಪ್ರಾಡಕ್ಟು.
ಹ್ಮ್ ಹ್ಮ್ ಫಿಲ್ಟ್ ಕಾಫಿ.
ಬೆಳಗ್ಗೆ ಹೊತ್ತು ಎಲ್ಲವರು ಟೀ ಕಾಫಿ ಕುಡಿತಾರೆ.
ಹ್ಮ್
ಮಾಮೂಲಿ ಸ್ಟೀಲ್ ಕಪ್ಪು, ಮಣ್ಣಿನ ಕಪ್ಪಲ್ಲಿ ಕುಡಿಯೋ ಬದಲು ಇದರಲ್ಲಿ ಕೊಟ್ರೆ ಹೆಲ್ತ್ ಇರುತ್ತೆ, ಚೆನ್ನಾಗಿರುತ್ತೆ, ಒಳ್ಳೆ ಐಟಮ್ಸ್ ಇದೆ.
ಓಕೆ, ಹ್ಮ್ ಓಕೆ, ಚೆನ್ನಾಗಿದೆ ನೋಡಿ ಸರ್.
ಕಾಫಿ ಡಬ್ರಿ
ಇದೇನು ಸರ್ ಪಕ್ಕದೆಲ್ಲ ಡಿಫ್ರೆಂಟ್ ಆಗಿದೆ?
ಇದು ಮೇಡಮು ಆಕ್ಚುಲಿ ಕಾಫಿ ಮೇಕರ್ ವಿತ್ ಸ್ಟೀಮರ್, ಹಳೆ ಕಾಲ ಐಟಮು.
ಹ್ಮ್ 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 ಓಕೆ.
ಏನಾದ್ರೆ ನಿಮ್ಗೆ ಸ್ಟೀಮ್ ಮಾಡ ಸ್ಟೀಮ್ ತಗೊಳ್ಬೇಕು ಅಂದ್ರೆ ಸ್ವಲ್ಪ ವಾಟರ್ ಹಾಕಿ ಗ್ಯಾಸ್ ಅಲ್ಲಿ ಇಟ್ರೆ ಇಲ್ಲಿಂದ ಸ್ಟೀಮ್ ಬರುತ್ತೆ.
ಹ್ಮ್ ಓ
ಅದ್ ಬಿಟ್ರೆ ನೀವು ಟೀ ಕಾಫಿಗೆಲ್ಲ ಯೂಸ್ ಮಾಡ್ಬೋದು.
ಓಕೆ.
ಸ್ವಲ್ಪ ಯೂನಿಕ್ ಆಗಿದೆ, ಡಿಫ್ರೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಹೌದು ಹೌದು ಸರ್, ಏನು ಪ್ರೈಸ್ ಆಗುತ್ತೆ ಸರ್ ಅದು?
ಹಾ, ಇದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಮೇಡಮ್ ಅಷ್ಟೇ.
ಸಿಕ್ಸ್ ಹಂಡ್ರೆಡ್ ಓಕೆ.
ಇದರಲ್ಲಿ ಎರಡು ಸೈಜ್ ಬರುತ್ತೆ ನೋಡಿ. ಇದೊಂದು ಫೈವ್ ಲೀಟರ್ಸ್ ವಾಟರ್ ಟ್ಯಾಂಕು.
ಹ್ಮ್
ಇದು ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಕೊಡ್ತೀವಿ, ಜಸ್ಟ್ ಸಿಕ್ಸ್ ನೈಂಟಿ ನೈನು.
ಹೌದಾ?
ತುಂಬಾ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಇದೆ.
ಓಕೆ. ಸೊ ವಾಟರ್ ಪಾಟ್ ಇದೆ ಅಷ್ಟೇನೆ ತುಂಬಾ.
ಹೌದು, ಇದೆಲ್ಲ ನಿಮ್ ಚಾನೆಲ್ ಫಾಲೋ ಮಾಡ್ಕೊಂಡು ಬರೋವರೆಗೆ ಸ್ವಲ್ಪ special price. Five litres storage, six point five litres storage. ನೋಡಕ್ ಯೂನಿಕ್ ಆಗಿದೆ, ಚೆನ್ನಾಗಿದೆ.
ಹೌದು.
Only six ninety nine rupees ಅಷ್ಟೇ.
ಓಕೆ.
ನೋಡಿ, ಇನ್ನೂ ಒಂದು ಬಿರಿಯಾನಿ ಪಾಟ್.
ಹ್ಮ್
ಇದು ಹ್ಯಾಮ್ರೆಡ್, ಕಾಪರ್ ಅಲ್ಲಿ ಹ್ಯಾಮ್ರೆಡ್ ಆಗಿರೋದು.
ಓಕೆ.
ಸ್ಟೀಲ್ ಬ್ರಾಸ್ ಅಲ್ಲಿ ಮೇಕಿಂಗ್ ಆಗಿರೋ ಹ್ಯಾಂಡಲ್ಸ್.
ಹ್ಮ್ ಹ್ಮ್
ಆಮೇಲೆ ಕೆಳಗಡೆ capsulated base, five M M gauge ಇರೋದು, ಎಕ್ಸ್ಟ್ರಾ ಬೇಸ್ ಬರುತ್ತೆ.
okay. ಹ್ಮ್
So all in one multipurpose use ಮಾಡಬಹುದು ವಿತ್ ಹ್ಯಾಮ್ರೆಡ್ ಡಿಸೈನ್ ಅಲ್ಲಿ. ಇದು ಕ್ವಾಲಿಟಿ ನೋಡಿ ನೀವು ಹೆಂಗಿದೆ, ಒಳ್ಳೆ ಕ್ವಾಲಿಟಿ ಇದೆ, ಸೂಪರ್ ಇದೆ.
ಓಕೆ, ಚೆನ್ನಾಗಿದೆ ನೋಡಿ ಇದು. ಹ್ಮ್
ಎನಿವೇ ಏನಾದ್ರೂ ಯೂಸ್ ಮಾಡಬಹುದು. ವಿತ್ ಲಿಡ್ ಬರುತ್ತೆ.
ಸೊ ಒಂದು ಟೂ ಕೆ ಜಿಸ್ ಬಿರಿಯಾನಿ ಒಟ್ಟಿಗೆ ಮಾಡ್ಬೋದು ಇದರಲ್ಲಿ.
ಹೌದೌದು, ವಿತ್ ಲಿಡ್ ಬರುತ್ತೆ.
ಸರ್, ಇದನ್ನ ಯಾವ ತರ ಸರ್ ಫಿಟ್ ಮಾಡೋದು ಕುಕ್ಕರ್ಗೆ?
ಹಾ ಮೇಡಮ್, ಇದು ಆಕ್ಚುಲಿ ಪುಟು ಮೇಕರು.
ಹ್ಮ್
ಜಾಸ್ತಿ ಎಲ್ಲ ಕೇರಳಸ್ ಅವ್ರು ಯೂಸ್ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ, ಒಂದು ಹೆಲ್ತಿ ಫುಡ್.
ಹ್ಮ್ ಹ್ಮ್
ಇದು ಯೂಸ್ ಮಾಡೋದು ಜಸ್ಟ್ ಈಸಿ ಇದೆ.
ಹ್ಮ್
ಇದಕ್ಕೆ ಒಂದು ಕೆಳಗಡೆ ನಿಪ್ಪರ್ ಬರುತ್ತೆ. ನಿಮ್ಮಲ್ಲಿ ಯಾವ್ದೋ ಒಂದು ಕುಕ್ಕರ್ ಇದ್ರೆ ಜಸ್ಟ್ ಹಂಗೆ ಇಟ್ಬಿಟ್ಟು ಯೂಸ್ ಮಾಡೋದು ನೋಡಿ, ಅಷ್ಟೇ ಕುಕಿಂಗ್ ಆಗೋದು.
ಹಾ ಓಕೆ. ಸರ್, ಇದ್ರಲ್ಲಿ ಇನ್ನೇನ್ ಮಾಡ್ಬೋದು ಸರ್? ನಮ್ದು ಪುಟ್ಟು ಮೇಕರ್ಲಿ ಅದೊಂದೇ ಮಾಡೋಕ್ಕಾಗೋದು.
ಪುಟ್ಟು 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 ಮೇಕರ್ ಅಷ್ಟೇ. ಹಾ, ಅದು ಒಂದೇ ಅಷ್ಟೇ.
ಸೊ ಗೊತ್ತಾಗೋರ್ಗೆ ಇದ್ರ ಬಗ್ಗೆ ಗೊತ್ತಾಗಿರುತ್ತೆ.
ಹೌದೌದು.
ಓಕೆ. ಓಕೆ ಸರ್, ಇದು ಹೊಸ ತರ ಇಡ್ಲಿ ಕುಕ್ಕರ್ ಇದು.
ಇದು ಇಂಡಿಯಾದಲ್ಲಿ ತುಂಬಾ ಫಾಸ್ಟ್ ವೈರಲ್ ಆಗ್ತಿರೋ ಪ್ರಾಡಕ್ಟ್.
ಹ್ಮ್ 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 ಹೌದು, ಕ್ಯೂಟ್ ಆಗಿದೆ ಆಮೇಲೆ ನೋಡೋದಿಕ್ಕೆ.
ಒಂಥರ ಮ್ಯಾಜಿಕ್ ಬಾಕ್ಸ್ ತರ ಇದೆ, ತುಂಬಾ ಚೆನ್ನಾಗಿದೆ. ಹಾ ನೋಡಿ, ಹಿಂಗೆ ಸೇಮ್ ಹೋಟೆಲ್ ವೇರ್ ತರ, ಹೋಟೆಲ್ ಅಲ್ಲಿ ಹಿಂಗ್ ಯೂಸ್ ಆಗೋದು ಅದೇ ತರ.
ನೋಡಿ ಎಷ್ಟು ಕ್ಯೂಟ್ ಇದೆ. ಹ್ಮ್ ಹ್ಮ್
ಇದೇನ್ ಇಂಪ್ ಬೆನಿಫಿಟ್ ಅಂತ ಹೇಳ್ತೀವಿ.
ಹ್ಮ್
ಇದರಲ್ಲಿ ಮೂರ್ ಸೈಜ್ ಇಡ್ಲಿ ಪ್ಲೇಟ್ಸ್ ಬರುತ್ತೆ. ಇದು regular plates,
okay. ಹ್ಮ್ ಹ್ಮ್
regular idli plates.
Okay.
ಇದು ಬಟನ್ಸ್ ಇಂದ ಸ್ವಲ್ಪ ದೊಡ್ಡ size mini idli, button ಇಡ್ಲಿಯಿಂದ ಸ್ವಲ್ಪ ದೊಡ್ಡದ ಮಿನಿ ಇಡ್ಲಿ.
Mini okay. ಹ್ಮ್
ಮನೆಯಲ್ಲಿ ಚಿಕ್ಕ ಹುಡುಗರು ಪಾಪು ಇದ್ರೆ ಮಿನಿ ಇಡ್ಲಿ.
ಹೌದು ಹೌದು.
ಪ್ಲಸ್ ಇದು ತಟ್ಟೆ ಇಡ್ಲಿ.
ತಟ್ಟೆ ಇಡ್ಲಿ. ಓಕೆ.
ತಟ್ಟೆ ಇಡ್ಲಿ ಅದ್ ಬಿಟ್ರೆ ವೆಜಿಟೇಬಲ್ ಸ್ಟೀಮ್ ಮಾಡಕ್ಕೆ, ಮೋಮೋಸ್ ಮಾಡಕ್ಕೆ, ಆ ತರ ಎಲ್ಲ ಮಲ್ಟಿ ಯೂಸ್ ಆಗುತ್ತೆ ನಿಮ್ಗೆ.
ಹಾ ಓಕೆ.
ಇದು ಮೋಮೋಸು, ವೆಜಿಟೇಬಲ್, ಆಮೇಲೆ ಡೋಕ್ಲಾ.
ದೋಕ್ಲಾ. ಓಕೆ.
ಡೋಕ್ಲಾನ ಆಗುತ್ತೆ. ಕೆಲವು ನಮ್ಮ ನಾರ್ತ್ ಇಂಡಿಯನು ಡೋಕ್ಲಾ ಎಲ್ಲ ಮಾಡ್ತಾರೆ, ಸೊ ಎಲ್ಲ ಯೂಸ್ ಆಗುತ್ತೆ.
ಹ್ಮ್ ಹೌದು.
ಈ ತರ ನಾಲ್ಕು ಪ್ಲೇಟ್ ಇದರಲ್ಲಿ ಇಡ್ಬೋದು, ಇದೇ ತರ ನಾಲ್ಕು ಇಡ್ಬೋದು, ಇದೇ ತರ ನಾಲ್ಕು.
ಓಕೆ.
ಬಟ್ ಯಾವ್ದಾದ್ರೆ ನಾಲ್ಕು, ಇಲ್ಲ ಮಿಕ್ಸ್ ಬೇಕಂದ್ರೆ ಇದು ಒಂದು ಎರಡು, ಇದು ಒಂದು, ಇದೊಂದು.
ಓಕೆ, ನಾಲ್ಕು. ಹಾಂ ಹಾಂ ಸೊ ಒಟ್ಟಿಗೆ ಇಡ್ಬೋದಲ್ವಾ?
ಆಮೇಲೆ ಹೆವಿ ಹೆವಿ ಸ್ಟೀಲ್ ಅಲ್ಲಿ ಮೇಕಿಂಗ್ ಆಗಿರೋದು, ಫೋರ್ ಕೆ ಜಿ ವೇಟ್ ಇದೆ.
ಹ್ಮ್ ಓ ಓಕೆ.
ಸರಿನಾ? ಈ ಸ್ಟೀಲ್ ವಿತ್ ಇಂಡಕ್ಷನ್ ಎರಡು ವರ್ಕ್ ಆಗುತ್ತೆ.
ಹ್ಮ್
ತುಂಬಾ ಚೆನ್ನಾಗಿದೆ, ಯೂನಿಕ್ ಆಗಿದೆ, ಒಳ್ಳೆ ಇದೆ. ಆಮೇಲೆ ಇದು ಸ್ಪೆಷಲ್ ಪ್ರೈಸ್ ಕೊಡ್ತೀವಿ, just two two thousand eight hundred rupees.
ಎಷ್ಟು sir? Okay.
Actual price four thousand rupees ಇದೆ, ಬಟ್ ನಾವು ಇವಾಗ ಕೊಡೋದು ಎರಡ್ ಸಾವಿರ ಎಂಟುನೂರು.
ಹ್ಮ್
ಹೆವಿ ಮೇಕಿಂಗ್ ಆಗಿರೋದು. ಇದರಲ್ಲಿ ಇನ್ನೊಂದು ಕ್ವಾಲಿಟಿ ಬರುತ್ತೆ, ಅದು two thousand two hundred, but finishing quality ಎಷ್ಟು ಬರಲ್ಲ.
ಹ್ಮ್ ಓಕೆ ಸರ್, ಇವಾಗ ಇದರಲ್ಲಿ ಫೋರ್ ಪ್ಲೇಟ್ಸ್ ಮಾತ್ರ ತೋರಿಸಿದ್ದೀರಾ, ಸಿಕ್ಸ್ ಏಯ್ಟ್ ಫೋರ್ ಅಷ್ಟೇನೆ.
ತುಂಬಾ ಚೆನ್ನಾಗಿದೆ. ಇಲ್ಲ ಮೇಡಮ್, ಬರೋದು ಫೋರ್ ಪ್ಲೇಟ್ಸ್. ನೀವು ಎಕ್ಸ್ಟ್ರಾ ಪರ್ಚೇಸ್ ಮಾಡ್ಬೋದು. ಒಂದೊಂದು ಪ್ಲೇಟ್ ಎಕ್ಸ್ಟ್ರಾ ಪರ್ಚೇಸ್ ಮಾಡ್ಬೇಕು ಅಂದ್ರೆ just two hundred and twenty rupees ಅಷ್ಟೇ.
ಓಕೆ, ಸೊ ನೀವು ಕೊಡ್ಬೇಕಾದ್ರೆ ಸೆಟ್ ಕೊಡ್ತೀರಾ, ಒಂದೇ ಥರದ್ದು ಕೊಟ್ಬಿಡ್ತೀರಾ?
ಮೇಡಮ್, ನಾನು ಕೊಡುವಾಗ ಬೇಕಂದ್ರೆ ಮಿಕ್ಸ್ ಮಾಡಿ ಕೊಡ್ತೀವಿ, ಬಟ್ ಬರೋದು ಫೋರ್ ಪ್ಲೇಟ್, ಇದ್ರ ಜೊತೆಗೆ ಬರೋದು ಫೋರ್ ಪ್ಲೇಟ್ ಅಷ್ಟೇ.
ಮಿಕ್ಸ್ ಮಾಡಿ ಕೊಡ್ತೀರಾ ಸೇಮ್ ಪ್ರೈಸ್ಗೆ? ಓಕೆ.
ಆಕ್ಚುಲಿ ಇದು ರೆಗ್ಯುಲರ್ ಫೋರ್ ಪ್ಲೇಟ್ ಬರುತ್ತೆ.
ಹ್ಮ್ ಹ್ಮ್
ಇದು ಇದು ನೀವು ಎಕ್ಸ್ಟ್ರಾ ಪರ್ಚೇಸ್ ಮಾಡ್ಬೇಕಾಗುತ್ತೆ.
ಹಾಂ ಓಕೆ ಓಕೆ.
ಎಕ್ಸ್ಟ್ರಾ ಬೇಕು ಅಂದ್ರೆ ನೀವು ಹಂಗ್ ಅಡ್ಜಸ್ಟ್ ಮಾಡಿ ಬೇಕಂದ್ರೆ ಇದು ಉಂಟು, ಇದು ಒಂದ್ ಒಂದ್ ನಾನು ಕೊಡ್ತೀವಿ.
ಹ್ಮ್ ಇಲ್ಲಾಂದ್ರೆ ಎಲ್ಲಾ ಥರದ್ದು ಫೋರ್ ತಗೊಂಡ್ಬಿಟ್ರೆ ಬೆಸ್ಟ್ ಅಲ್ವಾ ಒಂದು?
ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಇರಲ್ಲ. ಹಾ, ಯಾವ್ದಾದ್ರು ಮಿಕ್ಸ್ ಫೋರ್ ತಗೊಬೋದು.
ಸರ್, ಇವಾಗ ನಾವು ಜಸ್ಟ್ ಇದ್ರಲ್ಲಿ ಫೋರ್ ಫಿಕ್ಸ್ ನೀವು ಕೊಟ್ಬಿಟ್ಟಿರ್ತೀರಾ, ನಾವು ಎಕ್ಸ್ಟ್ರಾ ಇದು ನಾಲ್ಕು ನಾಲ್ಕು ತಗೊಳ್ಬೋದು, ಇದು ನಾಲ್ಕು ತಗೊಳ್ಬೋದು.
ಮೇಡಮ್, ನೀವು ಇದರಲ್ಲಿ ಬರೋದು ಫೋರ್ ಪ್ಲೇಟು.
ಹ್ಮ್
ಇದರಲ್ಲಿ ಇದು ಫೋರ್ ತಗೊಳ್ಬೋದು, ಇಲ್ಲ ಇದು ಫೋರ್ ತಗೊಬೋದು, ಇಲ್ಲ ಫೋರ್, ಇಲ್ಲ ಮಿಕ್ಸ್ ಬೇಕಂದ್ರೆ ಫೋರ್, ಬಟ್ ಜೊತೆಗೆ ಬರೋದು ಫೋರ್.
ಫೋರ್ ಅಷ್ಟೇ.
ಎಕ್ಸ್ಟ್ರಾ ಬೇಕು ಅಂದ್ರೆ ಒಂದ್ ಪ್ಲೇಟ್ಗೆ ಟೂ ಟ್ವೆಂಟಿ ರುಪೀಸ್ ಆಗುತ್ತೆ.
ಓಕೆ ಓಕೆ ಸರ್, ಓಕೆ.
ನೀವು ಎಕ್ಸ್ಟ್ರಾ ಪರ್ಚೇಸ್ ಮಾಡ್ಬೋದು.
ಹ್ಞೂ ಚೆನ್ನಾಗಿದೆ ನೋಡಿ ಈ ಪ್ರಾಡಕ್ಟು, ವರ್ತಿದೆ.
ಹ್ಮ್ ತುಂಬಾ ವರ್ತ್ ಇದೆ.
ಹೌದು
ಒಂದ್ ಬಾಕ್ಸ್ ಅಲ್ಲಿ ನಿಮ್ಗೆ ಎಲ್ಲ ಯೂಸ್ ಆಗುತ್ತೆ.
ಹೌದು ಹೌದು.
ಎಲ್ಲ ಚೆನ್ನಾಗಿದೆ. ಇದು ಹೆವಿ ಬರುತ್ತೆ, ಇದಕ್ಕೆ ವಾರಂಟಿ ಇರುತ್ತೆ.
ಓಕೆ.
ಬೆಂಗಳೂರಲ್ಲಿ ಎಲ್ಲ ಅವರ ಆಫೀಸ್ ವರ್ಕ್, ಸೊ ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲವ್ರಿಗೂ ಒಂದು ಇರುತ್ತೆ, ಫುಲ್ ವರ್ಕ್ ಅಲ್ಲಿ ಇರುತ್ತೆ.
ಹೌದು.
ಏನಾದ್ರು ಬಿಸಿ ಬಿಸಿ ಅಷ್ಟೆಲ್ಲ ವರ್ಕ್ ಮಾಡಿ ಬಿಸಿ ಬಿಸಿ ಊಟ ಸಿಕ್ಕದವ್ರಿಗೆ ಒಂಥರ ಒಳ್ಳೆ ಡಿಫ್ರೆಂಟ್ ಆಗಿ ಎನರ್ಜಿ ಇರುತ್ತೆ. ನೋಡಿ, ಇದ್ರಲ್ಲಿ ಸುಮಾರಿದೆ.
ಹ್ಮ್ ಹ್ಮ್
ಇದೆಲ್ಲ ಚಿಕ್ಕವ್ರಿಗೆ ಯೂಸ್ ಆಗೋದು. ಸೊ ಈ ಸ್ಕೂಲ್ಗೆ ಆ ಥರ ಯೂಸ್ ಆಗೋ ಥರ ಪ್ರಾಡಕ್ಟ್ ಫುಲ್.
ಹಾಂ ಹಾಂ ಸೊ ಇದೆಲ್ಲ ಟಿಫನ್ ಬಾಕ್ಸಸ್.
ಹೌದು, ಇಷ್ಟು ಫುಲ್ ಸ್ಟೀಲ್ ಅಲ್ಲಿ ಮೇಕಿಂಗ್ ಆಗಿರೋದು.
ಹ್ಮ್ ಹಾಂ ಹಾಂ ಓಕೆ ಓಕೆ, ಪಾರ್ಟಿಷನ್ ಇದೆ ನೋಡಿ ಇದರಲ್ಲಿ.
ವಿತ್ ಲಿಕ್ವಿಡ್ ಪ್ರೂಫ್, ಡಬಲ್ ಡೇಕರ್ ನೋಡಿ. ಹೌದು, ಇದು ಫುಲ್ ಸ್ಟೀಲು.
ಹ್ಮ್
ಎಲ್ಲ ಪ್ಲಾಸ್ಟಿಕ್ ಅಲ್ಲಿ ಬರುತ್ತೆ, ಇವಾಗೆಲ್ಲ ಫುಲ್ ಸ್ಟೀಲ್ ಅಲ್ಲಿ ಬರುತ್ತೆ.
ಹೌದು ಸರ್, ಇದೆಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ಎಲ್ಲ?
ಮೇಡಮ್, ಇದೆಲ್ಲ minimum price four hundred, five hundred, six hundred ಅಷ್ಟೇ.
ಸರ್, ಇದು ಎಷ್ಟಾಗುತ್ತೆ ಸರ್ ರೆಕ್ಟ್ಯಾಂಗಲ್ದು?
ಇದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಷ್ಟೇ.
Six hundred rupees.
with Steel ಇದೆ, ಬಿಸಿ ಇರುತ್ತೆ, ಹಂಗ್ ಪಾರ್ಟೇಷನ್ ಬರುತ್ತೆ, ಅಟ್ಯಾಚಬಲ್ ಪಾರ್ಟೇಷನ್.
Okay. ಹ್ಞೂ
ಇದು ರಿಮೂವಬಲ್ ಇಲ್ಲ, ಫುಲ್ ಅಟ್ಯಾಚ್ ಬರುತ್ತೆ.
ಓಕೆ. ಹಾಂ ಹಾಂ ಓಕೆ.
ಸೊ ರಿಮೂವ್ ಆದ್ರೆ ಅಲ್ಲಿ ಅಲ್ಲಿಗೆಲ್ಲ ಮಿಕ್ಸ್ ಆಗುತ್ತೆ, ಬಟ್ ಇದು ಫುಲ್ ಅಟ್ಯಾಚಬಲ್.
ಹೌದು ಹೌದು. ಇದು ಫಾಲ್ಕನ್ ಬ್ರ್ಯಾಂಡ್ ಇದೆ,
ಹಾ, ಒಳ್ಳೆ ಬ್ರಾಂಡ್ ಇದೆ, ಒನ್ ಇಯರ್ ವಾರಂಟಿ ಇದೆ.
ಇದು ಮಿಲ್ಟನ್ ಬರುತ್ತೆ.
ಇದು ಮಿಲ್ಟನ್ ಅಲ್ಲಿ ನೋಡಿ.
ಹ್ಮ್ ನೋಡಿ ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಂತ, ಮಕ್ಕಳಿಗೆ ಊಟ ತಗೊಳೋದು ಚೆನ್ನಾಗಿದೆ.
ಹ್ಮ್ ಹ್ಮ್ ಇದು ಒಂದು ಡಬ್ಬಿ ಬರುತ್ತೆ ಒಳಗಡೆ.
ಸೆಪ್ರೇಟ್ ಬಾಕ್ಸ್ ಇದು, ಕಂಟೈನರ್.
ಹೌದು, ಇದು ಜೊತೆಗೆ ಹಾಕಿ ತಗೊಂಡೋಗ್ಬೋದು, ಇಲ್ಲ ಸೆಪರೇಟ್ ಪಾರ್ಸಲ್ ಕ್ಯಾರಿ ಮಾಡ್ಬೋದು.
ಹ್ಮ್ ಓಕೆ.
ಲೀಕೇಜ್ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಲೀಕೇಜ್ ಪ್ರೂಫ್ ಇದೆ.
ಹ್ಮ್ ಸೊ ಇದೆಲ್ಲ ಎಷ್ಟು ತರದ್ದು ಹಾಟ್ ಇರುತ್ತೆ ಸರ್ ಇದು?
ಮೇಡಮ್, ಇದೆಲ್ಲ ಕಂಪ್ನಿ ಕಡೆಯಿಂದ ಟೆನ್ ಟು ಟ್ವೆಲ್ ಅವರ್ಸ್ ಕೊಟ್ಟಿದ್ದಾರೆ, ಬಟ್ ನಾನು six to seven hours hundred percent guarantee ಕೊಡ್ತೀನಿ.
ಹಾ ಸಾಕು ಸರ್, ಇವಾಗ ಒಂದು ತ್ರೀ ಅವರ್ಸ್ ಫೋರ್ ಅವರ್ಸ್ ಇದ್ರೆ ಸಾಕು.
ಸಿಕ್ಸ್ ಅವರ್ಸ್ ಹಂಡ್ರೆಡ್ ಪರ್ಸೆಂಟ್ ಬಿಸಿ ಇರುತ್ತೆ.
ಓಕೆ
ನೀವು ಯೂಸ್ ಮಾಡಿ ಚೆಕ್ ಮಾಡಿ, ಇಲ್ಲ ಅಂದ್ರೆ ವಾಪಸ್ ತೊಗೊಂಡ್ ಬಂದು ಕೊಡಿ.
ಓಕೆ,
ಇದರಲ್ಲಿ ಸುಮಾರು ಕಲರ್ಸ್ ಬರುತ್ತೆ ಈ ತರ.
ಕಲರ್ಸ್ ಬರುತ್ತಾ? ಓಕೆ.
ಹೌದು, ಸುಮಾರು ಕಲರ್ಸ್ ಬರುತ್ತೆ.
ಸೊ ಇದೆಲ್ಲ ಮಕ್ಕಳಿಗೆ ಗಿಫ್ಟ್ ಕೊಡೋ ಕೂಡ ತುಂಬಾ ಚೆನ್ನಾಗಿರುತ್ತೆ ನೋಡಿ.
ಗಿಫ್ಟ್ ಕೊಡೋಕೆ, ರೆಗ್ಯುಲರ್ ಯೂಸ್ ಮಾಡೋಕೆ.
ಹ್ಮ್ ಹೌದು.
ನೋಡಿ, ನಮ್ಮ ಆಫೀಸ್ ಅವ್ರಿಗೆ, ಆಫೀಸಲ್ಲಿ so six to eight hours work ಮಾಡೋರ್ಗೆ, ಬೆಳಗ್ಗೆ ಎಂಟು ಗಂಟೆಯಿಂದ ಹೋಗೋರು ಮಧ್ಯಾಹ್ನ ಎರಡು ಗಂಟೆ ಊಟ ಮಾಡೋರ್ಗೆ ಇದು ಬೆಲೆ ಬೆಟರ್ ಐಟಮ್ ತೋರಿಸ್ತಾ ಇದೀವಿ.
ಹ್ಮ್ ಹ್ಮ್ ಬೆಟರ್. ಓಕೆ.
ಇದು ಏನಾದ್ರೆ ಇದು ಆಲ್ರೆಡಿ ಬಿಸಿ ಇರುತ್ತೆ.
ಹಾ ಹಾ.
ಅದಾದ್ಮೇಲೆ ಏನಾದ್ರೂ ಅವ್ರಿಗೆ ಸೊ ಟೈಮ್ ಸಿಗಲ್ಲ, ಆಫೀಸಲ್ಲಿ ವರ್ಕ್ ಜಾಸ್ತಿ ಇರುತ್ತೆ, ಸ್ವಲ್ಪ ಲೇಟ್ ಆಗಾದ್ರೆ ಮತ್ತೆ ರೀಹೀಟ್ ಮಾಡ್ಬೋದು.
ಹ್ಮ್ ಓಹೋ ತೋರಿಸಿ ತೋರಿಸಿ.
ನಾನು ಫಸ್ಟ್ ಅದು ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಬರುತ್ತೆ.
ಹಾ.
ಇದು ಜಂಬೋ ಸೈಜ್ ಬಾಕ್ಸ್ ಬರುತ್ತೆ.
ಓಕೆ.
ಎಲ್ಲಾ ಟಿಫನ್ ಬಾಕ್ಸ್ ಅಲ್ಲಿ ಅಷ್ಟೊಂದು ದೊಡ್ಡ ಸೈಜ್ ಬಾಕ್ಸ್ ಇರಲ್ಲ, ಇದು ಸ್ವಲ್ಪ ಜಂಬೋ ಸೈಜ್ ಬಾಕ್ಸ್ ಇದೆ ನೋಡಿ.
ಹ್ಮ್ ಹ್ಮ್
ಒಂದೊಂದು ಸೈಜ್ ಬಾಕ್ಸ್ ಅಷ್ಟು ದೊಡ್ಡದಾಗಿದೆ.
ಹ್ಮ್ ಓಕೆ, ಸೊ ಎಲ್ಲ ಸ್ಟೈನ್ಲೆಸ್ ಸ್ಟೀಲ್ ಇದೆ ಇದೆಲ್ಲ.
ಆಮೇಲೆ ಇದು ವಾರಂಟಿ ಬರುತ್ತೆ.
ಹ್ಮ್ ಹ್ಮ್
ಮಿಲ್ಟನ್ ಬ್ರ್ಯಾಂಡ್ ಅಲ್ಲಿ ಮೇಕಿಂಗ್ ಆಗಿರೋದು. ಇದೇನು ಎಕ್ಸ್ಟ್ರಾ ಬೆನಿಫಿಟ್ ಅಂದ್ರೆ ನಿಮ್ಗೆ, ನೀವು ಇವಾಗ ಟ್ವೆಲ್ ಓ ಕ್ಲಾಕ್ ಊಟ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಲೇಟ್ ಆಯ್ತು ಅಂದ್ರೆ ಮತ್ತೆ ರೀ ಫುಡ್ ಹಂಗೆ ಮತ್ತೆ ಇನ್ನೊಂದ್ಸತಿ ಹಿಟ್ ಮಾಡ್ಬೋದು.
ಹ್ಮ್ ಓ ಓಕೆ.
ಇದೊಂದು ಪ್ಲಗ್ ಸಿಸ್ಟಮ್ ಇದೆ ನೋಡಿ, ಅಷ್ಟು ಈಸಿ ಇದೆ.
ಹ್ಮ್
ನಿಯರೆಸ್ಟ್ ಪ್ಲಗ್ ಇದ್ರೆ ಹಾಕ್ಬಿಟ್ಟು ಮತ್ತೆ ಇನ್ನೊಂದ್ಸತಿ ನಿಮ್ಮ ಮನೆಯಲ್ಲಿ ಹಿಂಗ್ ಬಿಸಿ ಇರುತ್ತೆ ಅದೇ ತರ ರಿಫ್ರೆಶ್ ಸೇಮ್ ಫ್ರೆಶ್ ಫ್ರೆಶ್ ಮತ್ತೆ ಫುಡ್ ಹಿಟ್ ಮಾಡ್ಬೋದು.
ಹ್ಮ್ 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 ಓಕೆ ಸರ್, ಎಷ್ಟು ತಗೊಳುತ್ತೆ ಸರ್ ಇದು ಹೀಟ್ ಮಾಡ್ಕೊಳಕ್ಕೆ? timings ಫೈವ್ ಮಿನಿಟ್ಸ್ ಅಷ್ಟೇ.
Five minute madam ಅಷ್ಟೇ, ಜಸ್ಟ್ ಫೈವ್ ಮಿನಿಟ್.
ಹ್ಮ್
ಆಮೇಲೆ ಪ್ರೈಸು ತುಂಬಾ ಚೀಪ್ ಇದೆ, ಜಾಸ್ತಿ ಇಲ್ಲ. ಇದು ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ.
ಹ್ಮ್ ಓಕೆ.
ಇದು ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದು ಸೇಮ್ ಇದೆ, ಇದು ಫೋರ್ ಬಾಕ್ಸ್ ಬರುತ್ತೆ.
ಓ, ಫೋರ್ ಸ್ಟೆಪ್ಸ್, ಅದು ತ್ರೀ ಸ್ಟೆಪ್ಸ್ ಬರುತ್ತೆ.
ಹೌದು ಹೌದು ಹ್ಮ್ ಮಿಲ್ಟನ್ ಬ್ರ್ಯಾಂಡ್
ಸೊ ಎಲ್ಲ ಮಿಲ್ಟನ್ ಬ್ರ್ಯಾಂಡ್ ಇದೆ. ಸೊ ಇದೆಲ್ಲ ವಾರಂಟಿ ಯಾವ ಥರ ಬರುತ್ತೆ?
madam, one year warranty ಇರುತ್ತೆ ಎಲ್ಲರಿಗೆ, one Year warranty.
One year warranty. ಹ್ಮ್
Same ಇದೇ ತರ ಇದಕ್ಕೆ ಇಲ್ಲಿ ಪ್ಲಗ್ ಹಾಕಿ ಹಿಟ್ ಮಾಡೋ ಸಿಸ್ಟಮ್ ಇರುತ್ತೆ.
ಓಕೆ,
ಇಲ್ಲಿ ಇಂಡಿಕೇಟರ್ ಲೈಟ್ಸ್ ಬರುತ್ತೆ.
ಚೆನ್ನಾಗಿದೆ ನೋಡಿ ಈ ಪ್ರಾಡಕ್ಟು.
ಸುಮಾರು ನಾಲ್ಕೈದು ಕಲರ್ಸ್ ಬರುತ್ತೆ.
ಹ್ಮ್ ಹ್ಮ್
ಸೊ ಚೆನ್ನಾಗಿದೆ.
ಸೊ ಹೀಗೆ ಕ್ಯಾರಿ ಮಾಡೋದಾ ಇದು? ಅದಕ್ಕೆ ಏನಾದ್ರು ಬ್ಯಾಗ್ ಬರುತ್ತಾ ಇದೇ ಥರ?
ಹೌದು ಮೇಡಮ್, ಇದು ಇಲ್ಲ ಇಲ್ಲ ಬ್ಯಾಗ್ ಏನು ಬರಲ್ಲ, ಅಷ್ಟೇ. ಈ ತರ ಕ್ಯಾರಿ ಮಾಡೋದು, ಇದು ಹಿಂಗೆ ಕ್ಯಾರಿ ಮಾಡೋದು.
ಓಕೆ.
ವೀಕ್ಷಕರೇ, ಇಷ್ಟೊತ್ತು ವಿಡಿಯೋದಲ್ಲಿ ತೋರಿಸಿರುವಂಥ ಪ್ರಾಡಕ್ಟ್ಸ್ ನಿಮಗಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ನಾವು ಕೊಟ್ಟಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ಇಷ್ಟೇ ಪ್ರಾಡಕ್ಟ್ಸ್ ಅಲ್ಲದೆ ಇನ್ನೂ ತುಂಬಾ ಪ್ರಾಡಕ್ಟ್ಸ್ ಇರೋದ್ರಿಂದ ನಿಮಗಾದ್ರೂ ಪ್ರಾಡಕ್ಟ್ಸ್ ಬೇಕಂದರೆ ವಾಟ್ಸಪ್ ಮುಖಾಂತರ ನೀವು ಅದನ್ನು ಮೆಸೇಜ್ ಕಳಿಸ್ಬೋದು, ಅವ್ರು ನಿಮಗೆ ಕಳಿಸ್ಕೊಡ್ತಾರೆ. ಶಾಪ್ಗೆ ವಿಸಿಟ್ ಮಾಡೋಕ್ಕಾದ್ರೆ ಬಂದು ತೊಗೊಂಡೋಗ್ಬೋದು, ಬರೋಕ್ಕಾಗಲಿಲ್ಲ ಅಂದರೆ ಕೊರಿಯರ್ ಮುಖಾಂತರ ನೀವು ಈ ಥರ ಎಲ್ಲ ಸಾಮಾನು ಬೈ ಮಾಡ್ಬೋದು. ಡಿಸೆಂಬರ್ ತರ್ಟಿ ಫಸ್ಟ್ವರೆಗೂ ನಿಮಗೆ ಕಾಂಬೋ ಆಫರ್ ಕೂಡ ಸಿಗುತ್ತೆ. ಗ್ಯಾಸ್ ಸ್ಟವ್, ಕುಕ್ಕರ್, ಹಾಗೆಯೇ ಮಿಕ್ಸಿ, ಗ್ರೈಂಡರ್ ಎಲ್ಲ ಕಾಂಬೋನಲ್ಲಿ ಸಿಗ್ತಾ ಇದೆ. ಎಲ್ಲ ಯಾವುದೇ ತೊಗೊಂಡ್ರು ಕಾಂಬೋ ಆಫರ್ಸು ಎರಡು ಸಾವಿರದ ಇಪ್ಪತ್ತಾರು ರೂಪಾಯಿ ಮಾತ್ರ ಆಗುತ್ತೆ. ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್ನ ಇಟ್ಟಿದ್ದಾರೆ. ನಿಮ್ಮ ಅಡುಗೆ ಮನೆಗೆ ಏನೇನು ಬೇಕು ಎಲ್ಲವೂ ಇಲ್ಲೇ ಸಿಗುತ್ತೆ. ಅದರಿಂದ ನೀವೆಲ್ಲೂ ದೂರ ಹೋಗಬೇಕಾಗಿಲ್ಲ. ಆದಷ್ಟು ಬೇಗ ಈ ಶಾಪ್ಗೆ ವಿಸಿಟ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ಕೂಡ ಶೇರ್ ಮಾಡಿ. ಏನಕ್ಕಾದ್ರೂ ಆಫರು ಬೇಗ ಮುಗ್ ತರ್ಟಿ ಫಸ್ಟ್ ಒಳಗಡೆ ಮುಗ್ದೋಗ್ಬಿಡುತ್ತೆ. ಇದೇ ಮೊದಲನೇ ಸಲ ನಮ್ಮ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.